ಇವತ್ತು ದೇಶದ ಹಿಂದೂಗಳ ಅಸ್ಮಿತೆ, 500 ವರ್ಷಗಳ ಕನಸು Ram Mandir Ayodhye ಯಲ್ಲಿ ಉದ್ಘಾಟನೆ ಆಗ್ತಾ ಇದೆ. ರಾಮನ ಮೂರ್ತಿ ಪ್ರತಿಷ್ಠಾಪನೆಯಾಗಿದೆ. ಈ ಶುಭ ಸಂದರ್ಭದಲ್ಲಿ ದೇಶ ಸಂಭ್ರಮಿಸ್ತಾ ಇದ್ರೆ ಎಡಪಂಥೀಯರು, ಕೆಲವರು ವಿರೋಧಿಗಳು, ಸಿನಿಮಾ ನಟಿಯರು, ನಿರ್ದೇಶಕರು ಇದನ್ನು ವಿರೋಧಿಸಿದ್ದಾರೆ. ಮಿಲನ ಸಿನಿಮಾದಲ್ಲಿ ನಟಿಸಿದ್ದ parvati menon ಇದನ್ನ ವಿರೋಧ ಮಾಡಿದ್ದು ಕಾನ್ಸ್ಟಿಟ್ಯೂಷನ್ನ ಪ್ರಿಯಾಂಬಲ್ ಅನ್ನ ಪೋಸ್ಟ್ ಮಾಡಿದ್ದಾರೆ. We the people of India, ಈ ಒಂದು ಕಾನ್ಸ್ಟಿಟ್ಯೂಷನ್ನ ಪ್ರಿಯಾಂಬಲ್ ಏನಿದೆ ಇದನ್ನ ಪೋಸ್ಟ್ ಮಾಡಿ ಅದಕ್ಕೆ ಯಾವುದೇ ರೀತಿಯ ಕೋಟನ್ನು ಹಾಕಿಲ್ಲ, ಅವರ್ ಇಂಡಿಯಾ ಅಂತ ಹೇಳಿ ಒಂದು ನಮಸ್ಕಾರದ ಸಿಂಬಲ್ ಅನ್ನು ಹಾಕಿದ್ದಾರೆ. ಇನ್ನು ಇದನ್ನ ಲೈಕ್ ಮಾಡಿದಂತಹ ಕನ್ನಡದ ನಿರ್ದೇಶಕ k m chaitanya, ಇವರು ಎಡಪಂಥೀಯ ಚಿಂತನೆಗಳಿಂದ ಗುರುತಿಸಿಕೊಂಡವರು. ಇವರು ಡಾಕ್ಟರ್ ಜಿ.ಎಸ್. ಶಿವರುದ್ರಪ್ಪನವರು, ರಾಷ್ಟ್ರಕವಿ ಜಿ.ಎಸ್. ಶಿವರುದ್ರಪ್ಪನವರ ಮೊಮ್ಮಗ. ಅವರು ಕೂಡ ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆವು ನಮ್ಮೊಳಗೆ ಎನ್ನುವ ತಮ್ಮ ತಾತ ಜಿ.ಎಸ್. ಶಿವರುದ್ರಪ್ಪನವರ ಅನ್ವೇಷಣೆ ಕವಿತೆಯನ್ನ ಪೋಸ್ಟ್ ಮಾಡಿದ್ದಾರೆ. Ram Lalla ಪ್ರತಿಷ್ಠಾಪನೆಯ ಸಂದರ್ಭದಲ್ಲೇ ಕೆಲವು ಗಂಟೆಗಳ ಆಸುಪಾಸಿನಲ್ಲಿ ಇದನ್ನು ಪೋಸ್ಟ್ ಮಾಡಿದ್ದಾರೆ. ಅಂದರೆ ಇದನ್ನ ನೇರವಾಗಿ ವಿರೋಧಿಸ್ತಾ ಇರುವಂಥವ್ರು ಒಂದಷ್ಟು ಜನ ಆದರೆ, ವಿರೋಧಿಸಲಿಕ್ಕೆ ಆಗದೇನೆ ಈ ರೀತಿಯ ಪೋಸ್ಟ್ಗಳ ಮೂಲಕ ಯಾಕೆ ದೇವರನ್ನ ಅಲ್ಲೆಲ್ಲ Ayodhye ಯಲ್ಲೆಲ್ಲ ಹುಡುಕ್ತಾ ಇದ್ದೀರಾ, ನಿಮ್ಮ ಮನಸ್ಸಿನ ಒಳಗೆ ದೇವರಿದ್ದಾನೆ ಅನ್ನೋದನ್ನ ಹೇಳೋದಕ್ಕೆ ಹೊರಟಂತಿದೆ. ಒಟ್ಟಾರೆ ದೇಶದ ಒಂದು ನಂಬಿಕೆಯ ಪ್ರತೀಕ, ದೇಶದ ಅಸ್ಮಿತೆ, ನೂರಾರು ಕೋಟಿ ಹಿಂದೂಗಳ ಮನಸ್ಸಿನ ಆ ಒಂದು ಬಿಂಬ ಅದು ಶ್ರೀರಾಮ ಅನ್ನೋದು. ಅದನ್ನ ಬೇರೆಯವರಿಗಿಂತ ಹಿಂದೂಗಳೇ ಹೆಚ್ಚು ವಿರೋಧಿಸ್ತಾ ಇದ್ದಾರೆ ಅಂತ ಇದನ್ನು ನೋಡಿದ ಒಂದಷ್ಟು ಜನ ಕಮೆಂಟ್ನ ಮೂಲಕ ಅವರಿಗೆ ಚಾಟಿ ಬೀಸ್ತಾ ಇದ್ದಾರೆ.